ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ನನ್ನ ಹೆಸರು ಮೆಣಸಿನಕಾಯಿ. ನನ್ನನ್ನು ಕುಟ್ಟಿ ಖಾರ ಮಾಡುತ್ತಾರೆ. ನನ್ನ ಕಲರ್ ಕೆಂಪು ಮತ್ತು ಎಸ್ ಹಸಿರು. ನಾನು ನಾನಿಲ್ಲದೆ ಅಡಿಗೆ ಆಗೋದಿಲ್ಲ.
ಹೆಸರು ಬೆಂಡೆಕಾಯಿ. ನಾನು ಒಂದು ತರಕಾರಿ. ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇದೆ. ಧನ್ಯವಾದ.
ಸೌತೆಕಾಯಿ. ನಾನು ಒಂದು ತರಕಾರಿ. ನನ್ನ ಬಣ್ಣ ಹಸಿರು. ನಾನು ನನ್ನನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು.
ಕ್ಯಾರೆಟ್ ಎಲ್ಲರಿಗೆ ಪ್ರೀತಿವಾದ ತರಕಾರಿ. ಅತ್ಯಂತ ಹೆಚ್ಚು ಪೋಷಕಾಂಶಗಳು ನನ್ನಲ್ಲಿವೆ. ಧನ್ಯವಾದಗಳು.
ನನ್ನ ಹೆಸರು ಕುಂಬಳಕಾಯಿ. ನನ್ನನ್ನು ಹೋಳಿಗೆಯನ್ನು ಮಾಡುತ್ತಾರೆ, ಸಿಹಿಯನ್ನು ಮಾಡುತ್ತಾರೆ, ಪಲ್ಯ ಮಾಡುತ್ತಾರೆ.
ನಾನು ಹೂಕೋಸು. ಇದರಿಂದ ಗೋಬಿ ಮಂಚೂರಿ ಮಾಡುತ್ತಾರೆ. ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಇದರಿಂದ ಪಲ್ಯ ಮಾಡುತ್ತಾರೆ.
ನಾನು ಟೊಮೆಟೊಯಿಂದ ಚಟ್ನಿ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಸಾಸ್ ಮಾಡ್ತೀನಿ.
ಕಾಯಿ ನನ್ನನ್ನು ಚಟಣಿ ಮಾಡುತ್ತಾರೆ, ಸಾಂಬಾರು ಮಾಡು ಸಾಂಬಾರು ಮಾಡುತ್ತಾರೆ, ಪಲ್ಯ ಮಾಡುತ್ತಾರೆ.
ಕಾಯಿ ನನ್ನನ್ನು ಸಾರು ಪಲ್ಯ ಮಾಡುತ್ತಾರೆ, ಜ್ಯೂಸ್ ಮಾಡುತ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದು.
ದಂಟಿನ ಸೊಪ್ಪು. ಸೊಪ್ಪುಗಳು ಆರೋಗ್ಯ ಒಳ್ಳೆಯದು. ಹಸಿರು ಸೊಪ್ಪುಗಳನ್ನು ತಿಂದರೆ ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತದೆ.
ಇಂದ ಸಾರು ಮಾಡ್ತಾರೆ. ನಾನು ನಾನು ಆರೋಗ್ಯಕ್ಕೆ ಒಳ್ಳೆಯದು.
ಇದರಿಂದ ಪಲ್ಯ ಮಾಡ್ತಾರೆ. ಧನ್ಯವಾದ.
ನನ್ನ ಹೆಸರು ಬಾಳೆಹಣ್ಣು.
ನಾನು ಬಾಟಲ್ ಮಾರೋನು. ನನ್ನಿಂದ ಪರಿಸರನು ಹಾಳಾಗುತ್ತದೆ.
ನಾನು ಕುರ್ಕುರೆ ರಾಜ. ಬನ್ನಿ ಬನ್ನಿ, ನನ್ನನ್ನು ತಿಂದಿ ಆರೋಗ್ಯ ಕೆಡಿಸಿಕೊಳ್ಳಿ.
Noodle stick, chicken sixty five, choco, gupchup ಅದು ಎಲ್ಲ ಇದೀನಿ. ಇದು ತಿಂದ್ರೆ ಆರೋ ಆರೋಗ್ಯ ಹಾಳಾಗುತ್ತದೆ, ತಿನ್ಬೇಡ್ರಿ, ತರಕಾರಿ ತಿನ್ರಿ.
ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡವಲಕಾಯಿ. ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಅಜ್ಜಿಗೆ ಇಷ್ಟದ ಕುಂಬಳಕಾಯಿ, ಹಾಗಲಕಾಯಿ.
ಬಜ್ಜಿಗೆ ತಕ್ಕ ಬಾಳೆಕಾಯಿ, ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಅಜ್ಜಗೆ ಇಷ್ಟದ ಕುಂಬಳಕಾಯಿ, ಅಪ್ಪನು ಮೆಚ್ಚುವ ಹುರುಳಿಕಾಯಿ. ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಅಮ್ಮನು ಹೊಗಳುವ ಅಮ್ಮನು ಹೊಗಳುವ ಹೀರೆಕಾಯಿ, ಅಕ್ಕನು ಮೆಚ್ಚುವ ಅವರೇಕಾಯಿ. ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ. ಧನ್ಯವಾದಗಳು.